ನಮಸ್ಕಾರಗಳು ಎಲ್ಲರಿಗೆ ಇವತ್ತಿನ ಒಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಬೆಸ್ಟ್ ಲೋನ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಆ್ಯಪ್ ಮುಖಾಂತರ ನೀವು ಯಾವ ರೀತಿಯಾಗಿ ಇನ್ಸ್ಟಂಟ್ ಆಗಿ ಜಸ್ಟ್ ಟೆನ್ ಮಿನಿಟ್ಸ್ ಅಲ್ಲಿ ಲೋನ್ ತಗೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡೋ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಈ ಆ್ಯಪ್ ಯಾವ ರೀತಿಯಾಗಿದೆ ಅಂತ ಹೇಳಿ. ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸೀದಾ ಪ್ಲೇಸ್ಟೋರ್ಗೆ ರಿಡೈರೆಕ್ಟ್ ಆಗ್ತೀರಾ. ಈ ಆ್ಯಪ್ ನೋಡ್ಬೋದು, ತ್ರೀ ಪಾಯಿಂಟ್ ಸ್ಟಾರ್ ರೇಟಿಂಗ್ ಇದೆ ಮತ್ತು ಒನ್ ಮಿಲಿಯನ್ ಪ್ಲಸ್ ಡೌನ್ಲೋಡ್ಸ್ ಇದಾವೆ. ಮತ್ತು ಯಾವ್ಯಾವ ರೀತಿ ಟೆನ್ಯೂರ್ ಇರುತ್ತೆ ಮತ್ತು ಯಾವ್ಯಾವ ರೀತಿ ಲೋನ್ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ನೀವು ಇಲ್ಲಿ ಪರ್ಸನಲ್ ಲೋನ್ ಬಂದ್ಬೋದು, ನಿಮಗೆ ಎರಡು ಸಾವಿರದಿಂದ ಐದು ಲಕ್ಷದವರೆಗೂ ನಿಮಗೆ ಇಲ್ಲಿ ಪರ್ಸನಲ್ ಲೋನ್ ಸಿಗುತ್ತೆ. ಮತ್ತೆ ಅಟ್ರಾಕ್ಟಿವ್ ಎ ಪಿ ಆರ್ ರೇಂಜ್ ಇರುತ್ತೆ, ಅಂದರೆ twenty one percent thirty percent ಇರುತ್ತೆ ನಿಮಗೆ ಎ ಪಿ ಆರ್ ರೇಂಜ್ ಇರುತ್ತೆ. ಲೋನ್ ಪ್ರೊಸೆಸಿಂಗ್ ಫೀ ಬಂದ್ಬಿಟ್ಟು ನಿಮಗೆ ಟೂ ಪಾಯಿಂಟ್ ಫೈವ್ ಇಂದ ಫೋರ್ ಪರ್ಸೆಂಟ್ವರೆಗೂ ನಿಮಗೆ ಲೋನ್ ಪ್ರೊಸೆಸಿಂಗ್ ಫೀ ಇರುತ್ತೆ. ಮತ್ತೆ ಟೆನ್ಯೂರ್ ಬಂದ್ಬಿಟ್ಟು ನಿಮಗೆ ಎರಡು ವರ್ಷದವರೆಗೂ ನಿಮಗೆ ಇದರಲ್ಲಿ ಟೆನ್ಯೂರ್ ಇರುತ್ತೆ. ಮತ್ತೆ ಪರ್ಸನಲ್ ಮಿನಿಮಮ್ ಡಾಕ್ಯುಮೆಂಟೇಶನ್ ಬೇಕಾಗುತ್ತೆ, ಸ್ವಲ್ಪ ಡಾಕ್ಯುಮೆಂಟೇಶನ್ ಇರುತ್ತೆ. ಮತ್ತೆ ರಿಸ್ಕ್ ಬೇಸ್ಡ್ ಇಂಟೆನ್ ಇರುತ್ತೆ, ರಿಸ್ಕ್ ಸ್ವಲ್ಪ ಇರುತ್ತೆ, ರಿಸ್ಕ್ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮಗೆ ಯಾವ ರೀತಿ ಇಂಟ್ರೆಸ್ಟ್ ಇರುತ್ತೆ. ಮತ್ತೆ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ರೀತಿ ಲೋನ್ ಸಿಗ್ಬೋದು ಮತ್ತು ಯಾವ ರೀತಿ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ತಗೊಂತೀನಿ ಅಂದ್ರೆ ನಿಮಗೆ ಒನ್ ಏಯ್ಟಿ ಡೇಸ್ ಟೆನ್ಯೂರ್ ಇರುತ್ತೆ. ಮತ್ತೆ ಇಂಟ್ರೆಸ್ಟ್ ಚಾರ್ಜ್ ಬಂದ್ಬಿಟ್ಟು ನಿಮಗೆ ಒಂದ್ ಸಾವಿರದ ನಾನ್ನೂರ ಇಪ್ಪತ್ತಾರು ರೂಪಾಯಿ ಇರುತ್ತೆ. ಮತ್ತೆ ಪ್ರೊಸೆಸಿಂಗ್ ಫೀ ಬಂದ್ಬಿಟ್ಟು ನಿಮಗೆ ಇನ್ನೂರ ಮೂವತ್ತಾರು ರೂಪಾಯಿ ಲೋವೆಸ್ಟ್ ಪ್ರೊಸೆಸಿಂಗ್ ಫೀ ಈ ಆ್ಯಪಲ್ಲಿ ನಿಮಗೆ ಸಿಗೋದು. ಲೋನ್ ಎಂಬುದು ಡಿಸ್ಟ್ರಿಬ್ಯೂಷನ್ ಆಗೋದು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿಗೆ ಇನ್ನೂರ ಐವತ್ತು ರೂಪಾಯಿ ನಿಮಗೆ ಕಟ್ ಆಗಿ ನಿಮಗೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಿಮ್ಗೆ ಇಲ್ಲಿ ಪ್ರೊಸೆಸ್ ಆಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಇ ಎಂ ಐ ಅಮೌಂಟ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಮೂರು ಸಾವಿರದ ಐನೂರ ಎಪ್ಪತ್ತೊಂದು ರೂಪಾಯಿ ಆಗಿರುತ್ತೆ. ಮತ್ತೆ ಟೋಟಲ್ ಲೋನ್ ಅಮೌಂಟ್ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ. ಮತ್ತೆ ಡಿಸ್ಟ್ರಿಬ್ಯೂಷನ್ ಆಗೋದು ನಿಮಗೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ನಾಲ್ಕು ರೂಪಾಯಿ. ನೀವು ಆಮೇಲೆ ಟೋಟಲ್ ರೀಪೇಮೆಂಟ್ ಮಾಡೋ ಅಮೌಂಟ್ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ನಾನೂರ ಇಪ್ಪತ್ತಾರು ರೂಪಾಯಿ ನೀವು ರೀಪೇಮೆಂಟ್ ಮಾಡಬೇಕಾಗತ್ತೆ. ಅಂದ್ರೆ ನಿಮಗೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಬಂದ್ಬಿಟ್ಟು ನಿಮಗೆ ಒಂದ್ ಸಾವಿರದ ನಾನೂರ ಇಪ್ಪತ್ತಾರು ರೂಪಾಯಿ ಕಡಿಮೆ ಇಂಟ್ರೆಸ್ಟ್ ರೇಟ್ ಅಲ್ಲಿ ನಿಮಗೆ ಇದರಲ್ಲಿ ಲೋನ್ ತಗೋಬೋದಾಗಿದೆ ಸ್ನೇಹಿತರೆ. ಟೆನ್ಯೂರ್ ಬಗ್ಗೆ ಎಲ್ಲರೂ ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಈಗ ಯಾವ ರೀತಿ ಲೋನ್ ತಗೊಳೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈಗ ಇನ್ಸ್ಟಾಲ್ ಮಾಡಿದ ನಂತರ ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಆಗಿರ್ತೇನೆ, ಅದ್ರ ಮೂಲಕ ಹೋಗಿ ಎಲ್ಲರೂ. ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಎಲ್ಲರೂ. ಸ್ನೇಹಿತರೆ ನೋಡ್ಬೋದು, ನೀವು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕೊಂಡು ಇಮೇಲ್ ಹಾಕೊಂಡು ನೀವು ಇಲ್ಲಿ ಒ ಟಿ ಪಿನ ವೆರಿಫೈ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಹೋಮ್ ಇದೆ, ಲೋನ್ ಇದೆ, ಮತ್ತೆ ಮೋರ್ ಅಂತ ಆಪ್ಷನ್ ಇದೆ, ನೀವು ಕೆಳಗಡೆ ನೋಡ್ಬೋದು. ಮತ್ತೆ available gold loan, gold loan ಸಿಗುತ್ತೆ. ಅಪ್ರೂವಲ್ ಜಸ್ಟ್ ನಿಮಗೆ ಫೈವ್ ಮಿನಿಟ್ಸ್ ಅಲ್ಲಿ ನಿಮಗೆ ಇದರಲ್ಲಿ ಗೋಲ್ಡ್ ಲೋನ್ ಸಿಗುತ್ತೆ. ಅಪ್ಲೈ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಎಲ್ಲರೂ. ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. Exclusive feature just for you ಅಂತ ಇರುತ್ತೆ. ಈ ರೀತಿಯಾದಂಥ ಫೀಚರ್ ಇರುತ್ತೆ, ಅದನ್ನೆಲ್ಲ ಪ್ರೊಸೀಡ್ ಮಾಡ್ಕೊಳ್ಳಿ.
ನಂತರ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಪಿನ್ ಕೋಡ್ ಹಾಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಎಲ್ಲರೂ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೀದಾ ನಿಮಗೆ ಕೆ ವೈ ಸಿ ಕೇಳುತ್ತೆ. ಕೆ ವೈ ಸಿನ ಅಪ್ಡೇಟ್ ಮಾಡಿದ ನಂತರ ನಿಮ್ಮ ಬ್ಯಾಂಕ್ ಅಕೌಂಟ್ ಮತ್ತೆ ಸ್ಯಾಲ್ರಿ ಸ್ಲಿಪ್ ಕೇಳುತ್ತೆ. ಅದನ್ನು ನೀವು ಅಪ್ಲೈ ಮಾಡಿದ ನಂತರ ನಿಮ್ಗೆ ಇಮಿಡಿಯೇಟ್ ಆಗಿ ಬ್ಯಾಂಕ್ ಅಕೌಂಟ್ಗೆ ನಿಮಗೆ ಲೋನ್ ಎಂಬುದು ಕ್ರೆಡಿಟ್ ಆಗುತ್ತೆ. ಮತ್ತೆ ನಿಮಗೆ ಇದರಲ್ಲಿ ಕೇವಲ ಇಪ್ಪತ್ತು ಸಾವಿರದವರೆಗೆ ನಿಮಗೆ ಇದರಲ್ಲಿ ಲೋನ್ ಸಿಗ್ಬೋದು ಸ್ನೇಹಿತರೆ. ಅಷ್ಟೇ. ಇದೊಂದು ಆರ್ ಬಿ ಐ ರಿಜಿಸ್ಟರ್ಡ್ ಮತ್ತು N B F C app ಆಗಿದೆ. ಇದು ಸ್ನೇಹಿತರೆ, ಇಲ್ಲಿ ಇನ್ಸ್ಟಾಂಟ್ ಡಿಸ್ಟ್ರಿಬ್ಯೂಷನ್ ಇದೆ, ಮತ್ತೆ ಮಿನಿಮಮ್ ಡಾಕ್ಯುಮೆಂಟೇಶನ್ ಬೇಕಾಗುತ್ತೆ, ಮತ್ತೆ maximum gold value gold value ಮೇಲೆ ನಿಮ್ ಲೋನ್ ಎಂಬುದು ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಆಪ್ನ ಯೂಸ್ ಮಾಡ್ಕೊಂಡು ಯಾರಿಗೆ ಇಮಿಡಿಯೇಟ್ ಅರ್ಜೆಂಟ್ ಇದೆ ಲೋನ್ ಎಂಬುದು ಅದರಾಗಿದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇದು ಇವತ್ತಿನ ಒಂದು ವಿಡಿಯೋ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಕ್ಕಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.